ಹೇಗಿದೆ ಅದ್ರ ಬಗ್ಗೆ?
weightlose ಅಂದರೆ ಒಂದು ಮಂತಿಗೆ ಒಂದು ಫೈಯಿಂದ ಸಿಕ್ಸ್ ಕೆ ಜಿಸ್ ಡೌನ್ ಆಗಿದೆ. ಯಾಕೆಂದರೆ ಅವ್ರು ಪರ್ಸ್ನಲ್ ಡಯಟು ಕೂಡ ಕೊಡ್ತಾರೆ.
ಫಸ್ಟು ಜಿಮ್ಮಲ್ಲಿ ರೆಗ್ಯುಲರ್ ಇರಬೇಕು, ಪ್ಲಸ್ ನಾವು ಹೇಳಿದ್ದು ಡೈಟ್ ತೊಗೊಬೇಕು.
ಓಕೆ. ಹ್ಞೂ
ಅದೆರಡೂ ಸೇರಿದ್ರೆ ಮಾತ್ರ ವೆಯ್ಟ್ ಲಾಸ್ ಆಗೋದು. ನಿಮಗೆ ತೌಸಂಡ್ ಟೂ ಹಂಡ್ರೆಡ್ ಅಂದರೆ ತ್ರೀ ಮಂತ್ಸಿಗೆ ತ್ರೀ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಆಗುತ್ತೆ.
ಹಾಂ
But one time pay ಮಾಡಿ ತ್ರೀ ಮಂತ್ಸಿಗೆ ತೊಗೊಂಡ್ರೆ ತ್ರೀ ತ್ರೀ ತೌಸಂಡ್ ಆಗುತ್ತೆ.
okay, ತ್ರೀ ತೌಸಂಡ್ ಆಗುತ್ತೆ.
ನಾನು ಅಡಿಷನ್ ಆಗಿ ಏನು ಪೌಡ್ರು ಮತ್ತು ಟ್ಯಾಬ್ಲೆಟ್ ಅದೇನು ಆ್ಯಡ್ ಮಾಡಲ್ಲ. ನಾನು ಮನೆಯಲ್ಲೇ ಇರೋದು ಧನಿಯಾ, ಜೀರಾ ಆ ಥರ ಇರುತ್ತಲ್ವ, ಅದು ಹೋಮ್ ಇದರಲ್ಲಿ ಇಂಗ್ರೀಡಿಯೆಂಟಲ್ಲೇ ಡೈಟ್ ಕೊಡೋದು ನಾನು.
ಓಕೆ ಓಕೆ ಟೂ ಮಂತ್ ಆಯಿತು.
ಮಂತ್ಸ್ ಆಯಿತು. ಹ್ಞೂ ಒನ್ ಆ್ಯಂಡ್ ಹಾಫ್ ಮಂತ್ಸಲ್ಲೇ ಸೆವೆನ್ ಕೆ ಜಿಸ್ ಲಾಸ್ ಆಗಿದೆ.
ಓಕೆ, ಸೆವೆನ್ ಕೆ ಜಿ ಲಾಸ್ ಆದ್ರೆ ಅಂದರೆ ಇಡೀ ದಿನದಲ್ಲಿ ಯಾವಾಗಾದರೂ ಬರ್ಬೋದು.
ಬರ್ಬೋದು.
ಬರ್ಬೋದು ಬರ್ಬೋದು.
ಸೊ ಅದೊಂದು ಬೆನಿಫಿಟ್ ಇಲ್ಲಿ
ಹಾಂ, ಫೋರ್ ಬ್ಯಾಚಲ್ಲಿ ಯಾವ ಬ್ಯಾಚಿಗಾದರೂ ಬಂದು ಬರ್ಬೋದು,
ತುಂಬಾ ಬೆನಿಫಿಟ್ ಇದೆ.
ಬಂದು ವರ್ಕೌಟ್ ಮಾಡ್ಬೋದು
ಅದು ತುಂಬ ಖುಷಿ ಆಗುತ್ತೆ ನಮಗಂತೂ.
ಮಾಡ್ಕೋಬೋದು.
ಅಲ್ವಾ?
ಹ್ಞೂ ಏನಿದೆ.
ಈಗ ನೀವು ಇದೇ ಬ್ಯಾಚ್
ಜಿಮ್ಮಲ್ಲೆಲ್ಲ ಬೋರಿಂಗ್ ಆಗುತ್ತೆ ಮ್ಯಾಮ್, ಇಲ್ಲ ಹಾಗಿಲ್ಲ.
ಹಾಂ ಹ್ಞೂ
ಡೈಲಿ ಡೈಲಿ ಬೇರೆ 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 ವರ್ಕೌಟು, ವಾರದಲ್ಲಿ ಒಂದು ಜುಂಬಾ, ಒಂದು ವಾರದಲ್ಲಿ ಯೋಗ ಕ್ಲಾಸು, ಹಾಗಾಗಿ ಬೋರಿಂಗ್ ಅಂತ ಅನಿಸಲ್ಲ.
ಒಂದು ಆಫರ್ ಇದೆ, ಏನು ಜನ್ವರಿ ಟೆನ್ವರೆಗೂ ಇಯರ್ ಟೆನ್ ತೌಸಂಡ್ ಪೇ ಮಾಡಿದ್ರೆ ಫೋರ್ಟೀನ್ ಮಂತ್ಸ್ ಫೋರ್ ಮಂತ್ಸ್ ಅವರಿಗೆ ಫ್ರೀ ಬರುತ್ತೆ.
ನ್ಯೂ ಇಯರ್ಗೆ ಏನೋ ಏನು ಆಫರ್ ಇದೆ? ಫಿಟ್ ಅಂದ್ರೆ ಅದಲ್ಲ, ಅದು ಇಂಪಾರ್ಟೆಂಟ್.
ಅಲ್ಲ, ಫೆ ಒಳಗಡೆಯಿಂದ ಫಿಟ್ ಆಗಿರ್ಬೇಕು.
ಅದು ಇಲ್ಲಿ ಸಿಗುತ್ತೆ ಅಲ್ವಾ?
ಹೌದು
ನಾವು ದಪ್ಪ ಸಣ್ಣ ಅನ್ನೋದ್ಕಿಂತ ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡೋದ್ಕಿಂತ ನಾವು ಒಳಗಿಂದಾನೇ ಫಿಟ್ ಆಗಬೇಕು.
ಹೌದು, ಸ್ಟ್ರಾಂಗ್ ಅನ್ಸೋದು.
ಅವಾಗಲೇ ನಾವು ಸ್ವಲ್ಪ ಸ್ಟ್ರಾಂಗ್ ಆಗಿರಕ್ಕೆ ಸಾಧ್ಯ. ಏನು ಕಂಪ್ಲೇಂಟ್ ಅಂದ್ರೆ ನೀವು ಡಯಟ್ ಮಾಡಲ್ಲ.
ಮಾಡಲ್ಲ,
ಯಾಕೆ ಮಾಡ್ಬೇಕು ಡಯಟ್ ನಾನು?
ಆರಾಮಾಗಿ ಹಿಂಗೆ ತಿನ್ಕೊಂಡು ಉಣ್ಕೊಂಡು ಇರೋ ತನಕ ಬಿಂದಾಸಾಗಿ ಎಕ್ಸಸೈಸ್ ಮಾಡ್ಕೊಂಡು ಆರಾಮಾಗಿರೋಣ ಅಂತ.
ಹಾಂ, ಸೊ ಆರಾಮಾಗಿರೋದು. ಡಯಟ್ ನಾನು ಮಾಡಲ್ಲ, ನಾನು ಎಕ್ಸಸೈಸ್ ಮಾಡ್ತೀನಿ.
ಹೌದು
ಸಿಕ್ಸ್ ಮಂತ್ ಆಯಿತು, ಸಿಕ್ಸ್ ಮಂತದಲ್ಲಿ ನಾನು ಡಯಟ್ ಮಾಡಿದ್ರೆ ಹತ್ತು ಕೆ ಜಿ ಇಳಿಸಿದ್ದೀನಿ.
ಹೌದು.
Okay, women fitness zone.
Women's fitness zone.
Hi, ಎಲ್ರಿಗೂ ನಮಸ್ಕಾರ. This is Shruti, welcome back to my channel. ನಾನಿವತ್ತು ನಮ್ಮ ಶಿವಮೊಗ್ಗದ ಆರ್ ಎಮ್ ಎಲ್ ನಗರದಲ್ಲಿರುವಂಥ ವುಮೆನ್ ಫಿಟ್ನೆಸ್ ಝೋನ್ ನಲ್ಲಿದ್ದೀನಿ. ಆಕ್ಚುಲಿ ಏನು ಅಂತಂದ್ರೆ ಹೆಣ್ಮಕ್ಳಿಗೆಲ್ಲ ಫಿಟ್ ಆಗಿರ್ಬೇಕು ಅನ್ನೋದು ಎಲ್ಲರಿಗೂ ಕೂಡ ಇಷ್ಟ ಆಗುವಂಥದ್ದು. ಅದರಲ್ಲಿ ಮದುವೆ ಆಗಿ ಮಕ್ಕಳಾದ್ಮೇಲಂತೂ ಫಿಟ್ ಆಗಿರೋದು ತುಂಬಾ ಕಷ್ಟ. ಯಾಕಂದ್ರೆ ನಮಗೆ ತುಂಬಾ ಹೆಲ್ತ್ ಇಶ್ಯೂಸ್ ಇರುತ್ತೆ, ಹಾಗೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಕೂಡ ಇರುತ್ತೆ. ಸೊ ಇದ್ರ ಮಧ್ಯದಲ್ಲಿ ನಾವು ಫಿಟ್ ಆಗಿರುವಂಥದ್ದು ತುಂಬಾ ಚಾಲೆಂಜಿಂಗ್ ಕೂಡ ಹೌದು. ಅದರಲ್ಲಿ ಕೆಲವೊಂದು ಹೆಣ್ಮಕ್ಳು ಯೋಗ ಆಗಿರ್ಬೋದು, gym ಆಗಿರ್ಬೋದು, ಈ ಥರದ್ದೆಲ್ಲ ಮಾಡೋ ಇಂಟ್ರೆಸ್ಟ್ ಇರುತ್ತೆ. ಆದ್ರೆ ವುಮೆನ್ ಬರೀ ಹೆಣ್ಮಕ್ಳು ಮಾತ್ರ ಇರೋಂಥ ಒಂದು ಸೆಂಟರ್ ಯಾವ್ದಾರ ಇದೆಯಾ, ನಾವು ಹೆಣ್ಮಕ್ಳು ಮಾತ್ರ ಹೋಗುವಂಥದ್ದು? ಯಾಕಂದ್ರೆ ಕೆಲವೊಂದು ಶಿವಮೊಗ್ಗದಲ್ಲಿ ಯುನಿಸೆಕ್ಸ್ ಇದೆ, ಅಂದ್ರೆ ವುಮೆನ್ನು ಮೆನ್ನು ಇಬ್ರು ಕೂಡ gym ಮಾಡುವಂಥದ್ದಿದೆ. ಅದರಲ್ಲಿ ವುಮೆನ್ಗಳಿಗೆ ಮಾತ್ರ ಇದೆಯಾ ಅಂತ ಅಂದ್ರೆ ಹೌದು, ನಮ್ಮ ಶಿವಮೊಗ್ಗದ ಆರ್ ಎಂ ಎಲ್ ನಗರದಲ್ಲಿ ಪರ್ಟಿಕ್ಯುಲರ್ ಆಗಿ ಹೆಣ್ಮಕ್ಳಿಗಂತಾನೆ ಈ ತರ fitness ಗೋಸ್ಕರ ಒಂದು ಸೆಂಟರ್ ಓಪನ್ ಆಗಿದೆ, ವುಮೆನ್ fitnesscenter ಅಂತ. ಆ, ಬನ್ನಿ ಅವ್ರನ್ನ ಮಾತಾಡ್ಸೋಣ. ಆ, ಏನೇನಿದೆ ಇವ್ರ ಹತ್ರ, ಏನೇನ್ ಫೆಸಿಲಿಟಿ ಕೊಡ್ತಾರೆ, ಅಮೌಂಟ್ ಪ್ರೈಸ್ ಹೇಗಿರುತ್ತೆ, ಏನೇನ್ ಪ್ಯಾಕೇಜ್ಗಳಿರುತ್ತೆ ಅವ್ರನ್ನ ಕೇಳೋಣ ಬನ್ನಿ. ಮೇಡಮ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ನನ್ನ ಹೆಸರು ಹಾನಿ.
ಸುಹಾನಿ.
ಹಾಂ,
ಓಕೆ, ಎಷ್ಟು ದಿನದಿಂದ ಸ್ಟಾರ್ಟ್ ಮಾಡಿರೋಂಥದ್ದು ಇದು ವುಮೆನ್ fitness ಝೋನ್?
ಇದು ಆ್ಯಕ್ಚುಲಿ ಫೋರ್ ಇಯರ್ಸಿಂದ ಇಲ್ಲಿ ಸ್ಟಾರ್ಟ್ ಆಗಿದೆ.
ಫೋರ್ ಇಯರ್ ಇಂದ ನಮ್ಮ ಶಿವಮೊಗ್ಗದಲ್ಲಿ ಇದೆಯಾ?
ಹಾಂ, ಹೌದು.
ಓನ್ಲಿ ವುಮೆನ್ಗಂತ?
ಹಾಂ, ವುಮೆನ್ಸಿಗೆ ಮಾತ್ರ.
ಓಕೆ.
ಬಟ್ ನಂದು ಆ್ಯಕ್ಚುಲಿ ಇದಕ್ಕಿಂತ ಇಲ್ಲಿಂದ ಮುಂಚೆ ಲೆವೆನ್ ಇಯರ್ಸ್ ಎಕ್ಸ್ಪೀರಿಯನ್ಸ್ ಇದೆ.
ಹ್ಮ್
ಬೇರೆ ಕಡೆ ಎಲ್ಲ ಇತ್ತು, ಅಂದರೆ ನಿಯರ್ ಆರ್ ಎಮ್ ಎಲ್ ನಗರ್ ನಿಯರಲ್ಲೇ ಬೇರೆ ಕಡೆ ಎಲ್ಲ ಇತ್ತು.
ಬೇರೆ ಕಡೆ ಶಿವಮೊಗ್ಗದಲ್ಲೇ ನೀವು ಈ ತರ ಟೆನ್ ಇಯರ್ ಎಕ್ಸ್ಪೀರಿಯನ್ಸ್ ಇದೆ, ಬಟ್ ಪರ್ಟಿಕ್ಯುಲರ್ ಆಗಿ ವುಮೆನ್ಗಂತಾನೆ ಈ ಒಂದು ಸೆಂಟರ್ ಏನ್ ಮಾಡಿದ್ದೀರಾ?
ಹಾಂ, ಹೌದು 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 ಟೆನ್ ಇಯರ್ಸಿಂದನೂ ವುಮೆನ್ಗೆ ಅಂತಲೇ ಇರೋದು. ಬಟ್ ಇಲ್ಲಿ ಈ ಸ್ಪಾಟಲ್ಲಿ ಇರೋದು ಒಂದು ಫೋರ್ ಇಯರ್ಸಿಂದ ಈ ಸ್ಪಾಟ್ಸ್.
ಹ್ಞೂ ಓಕೆ, ಫೋರ್ ಇಯರ್ ಇಂದ ಸ್ಟಾರ್ಟ್ ಮಾಡಿದ್ದೀರಾ.
ಹೌದು ಹೌದು.
ಓಕೆ, ಈಗ ಏನೇನು ಕಲ್ಸ್ಕೊಡ್ತಾ ಇದ್ದೀರಾ ನೀವಿಲ್ಲಿ?
ಇದರಲ್ಲಿ ನಮ್ಮದು ಒಂದು ಏರೋಬಿಕ್ಸ್, ಮೇನ್ ಏರೋಬಿಕ್ಸ್ ನಂದು ಕೌಂಟಿಂಗ್ ವರ್ಕೌಟ್, aerobics main, and then including weekly once yoga ಇರುತ್ತೆ.
ಏರೋಬಿಕ್ಸ್ ಇದೆ. okay, ಹಾ, ಯೋಗನೂ ಇದೆಯಾ?
Yoga plus face workout and and Zumba.
Face workout. ಏನ್ ಫೇಸ್ ವರ್ಕೌಟ್ ಅಂದ್ರೆ?
So face face muscles ಇರುತ್ತಲ್ವಾ, ಫೇಸಿಗೂ ಒಂದು ವೀಕ್ಲಿ ಒನ್ಸ್, ಹಾಂ, ಅದರಲ್ಲೇ ಬರುತ್ತೆ ಒಂದು ಫೇಸಿಗೆ ಮಾತ್ರ ಅಂತ ಬರುತ್ತೆ.
ಓಕೆ, ಒಂದು. ಓಕೆ ಓಕೆ, ಹಾ,
ಜಾಲೈನ್ ಜಾಲೈನ್ ಈ ಕಡೆ ಡಬಲ್ ಚಿನ್ ಅದೆಲ್ಲ ಇರುತ್ತಲ್ವಾ, ಅದರಿಂದೆಲ್ಲ ವರ್ಕೌಟ್ ಇರುತ್ತೆ.
ಓಕೆ, ಹಾ. ಸೊ ಅದ್ರ ಬಗ್ಗೆ ನೀವು ವರ್ಕೌಟ್ ಮಾಡಿಸ್ತೀರಾ.
ಹಾಂ, ಹೌದು.
ಮತ್ತೆ
ಆ್ಯಂಡ್ ಜುಂಬಾ ಇದೆ.
ಜುಂಬಾ ಇದೆ.
ಹಾಂ, ಜುಂಬಾನೂ ಇದೆ.
ಶಿವಮೊಗ್ಗದಲ್ಲಿ ಜುಂಬಾ ಇದೆಯಾ? ಹಂಗಾದ್ರೆ ನೀವೇ ಫಸ್ಟಾ ಹೆಂಗೆ? ಜುಂಬಾ ಇದೆಯಾ ಬೇರೆ ಕಡೆ?
ಇಲ್ಲ ಇಲ್ಲ ಇಲ್ಲ, ಬೇರೆ ಕಡೆ ಇರ್ಬೋದು ಅನ್ನೋ ಅಷ್ಟು ಗೊತ್ತಿಲ್ಲ, ಬಟ್ ವೀಕ್ಲಿ ಒನ್ಸ್ ಇರುತ್ತೆ ಇಲ್ಲಿ.
ಬೇರೆ ಕಡೆ ಇದೆ. ಓಕೆ ಓಕೆ, ಅಂದ್ರೆ ನಿಮ್ಮ ಸೆಂಟ್ರಿಗೆ ಬಂದ್ರೆ ಎಲ್ಲ ಇಲ್ಲೇ ಕಲಿಬೋದು.
ಹೌದು, ಎಲ್ಲ ಇಲ್ಲೇ ಇರುತ್ತೆ. ಕೌಂಟಿಂಗ್ ವರ್ಕೌಟ್,
ಓಕೆ, ಯೋಗ ಇದೆ, ಏರೋಬಿಕ್ಸ್ ಇದೆ, ಜುಂಬಾ ಇದೆ.
ಹೌದು.
ನೆಕ್ಸ್ಟು?
ಮತ್ತು ಮಂತ್ಲಿ ಒಂದು ಸ್ಪೋರ್ಟ್ಸ್ ಡೇ ನಡೆಯುತ್ತೆ ನಮ್ಮದೆಲ್ಲ, ಇವೆಂಟ್ಸ್ ಇರುತ್ತೆ ಬೇರೆ ಬೇರೆದು.
ಹೌದು, ಈವೆಂಟ್ಸ್ ಅಂದ್ರೆ ಏನ್ ಮಾಡ್ತೀರಾ?
ಹಾಂ, ಸ್ಪೋರ್ಟ್ಸ್ ಡೇ ಇರುತ್ತೆ. ಅದರಲ್ಲಿ ಯಾರು ಯಾವ ಸೆಕ್ಷನಲ್ಲಿ ಫಸ್ಟ್ ಬರ್ತಾರೆ ಅವರಿಗೆ ಮಂತ್ಲಿ ಒಂದಂತ ಪ್ರೈಸ್ ಇರುತ್ತೆ, ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಇರುತ್ತೆ.
ಹಾ, ಓ, ಇಲ್ಲಿ ಅಂದ್ರೆ ಆಕ್ಚುಲಿ ಮಂತ್ಲಿ ಒನ್ಸ್ ಒಂದು ಈವೆಂಟ್ ತರ ಮಾಡ್ಬಿಟ್ಟು.
ಹಾಂ, ಒಂದು ಈವೆಂಟ್ ಕಾಂಪಿಟೇಷನ್ ಇರುತ್ತೆ, ನಮ್ಮ ಸ್ಟೂಡೆಂಟಿಗೆ ಕಾಂಪಿಟೇಷನ್ ಇರುತ್ತೆ, ನಮ್ಮ ನಮ್ಗಳ ಮಧ್ಯ ಮಾತ್ರ.
ಓಕೆ, ಅವ್ನ ನಿಮ್ಗಳ ಮಧ್ಯಾಹ್ನ. ಸೊ ಆ ತರ ಆರ್ಗನೈಸ್ ಮಾಡಿ ಅವ್ರಿಗೊಂಥರ ರಿಫ್ರೆಶ್ ಆದಂಗೆ.
ಹಾಂ, ರಿಫ್ರೆಶ್ ಆದಂಗೆ.
ಸೊ ಈ ಒಂದು ಇವೆಂಟ್ ಇಂದ ಸೊ ಆ ರೀತಿ ಕಾನ್ಸೆಪ್ಟ್ ಇದೆ.
ಹೌದು, ಮಂಡೇ ಟು ಸ್ಯಾಟರ್ಡೇವರೆಗೂ ವರ್ಕೌಟ್ಸ್ ಇರುತ್ತೆ, including yoga, face workout, Zumba, counting workout, aerobics ಎಲ್ಲ ಅದರಲ್ಲೇ ಬಂದ್ಬಿಡುತ್ತೆ ಎಲ್ಲ.
ಓಕೆ, hmm, aero
ಅದು ಡಿಫ್ರೆಂಟ್ ಡಿಫ್ರೆಂಟ್ ಸೆಕ್ಷನ್ ಇರುತ್ತೆ ಪ್ರತಿದಿನ.
ಓಕೆ ಓಕೆ
ಮಂಡೇ ಸಿಮಿಲರ್ ಇರಲ್ಲ, Monday and Tuesday different different ಇರುತ್ತೆ.
okay ಓಕೆ
ನಾನು ಹೇಳ್ತೇನೆ, ರೆಡಿ? ಹಾಂ, position position start.
hmm
One two three four five six seven.
Actually four year ಆಯ್ತಲ್ವಾ?
ಹೌದು.
ಫೋರ್ ಇಯರ್ ಆಯಿತು. ಎಷ್ಟು ಸ್ಟೂಡೆಂಟ್ಸ್ ಇಲ್ಲಿ ನಿಮ್ಮ ಹತ್ರ ಬಂದಿರೋರಲ್ಲಿ ಎಷ್ಟು ಜನ ಬರ್ತಾ ಇದ್ದಾರೆ, ಎಷ್ಟು ಜನ ನಿಲ್ಸಿದ್ದಾರೆ, ಹೆಂಗೆ ಇದು?
ಅಂದರೆ ಅಪ್ ಡೌನ್ ನಡೀತಾ ಇರತ್ತೆ. ಈಗ ಸದ್ಯಕ್ಕೆ ಥರ್ಟಿ ಟು ಫಾರ್ಟಿ ಒಳಗಡೆ ಇದ್ದಾರೆ ಸ್ಟೂಡೆಂಟ್ಸ್.
ಓಕೆ, ಈಗ ತರ್ಟಿ ಟು ಫಾರ್ಟಿ ಮೆಂಬರ್ಸ್ ಅಂತೂ ಸ್ಟೂಡೆಂಟ್ಸ್ ಬರ್ತಾ ಇದ್ದಾರೆ.
ಹಾಂ ಹಾಂ ಇದ್ದೇ ಇರ್ತಾರೆ ಈಗ ಸದ್ಯಕ್ಕೆ.
ಓಕೆ, ರೆಗ್ಯುಲರ್ ವರ್ಕೌಟಲ್ಲಿ ಇದ್ದಾರಾ?
ಹಾಂ, ರೆಗ್ಯುಲರ್ ಆಲ್ಮೋಸ್ಟ್ ಒಂದು ಸೆವೆಂಟಿ ಪರ್ಸೆಂಟ್ ರೆಗ್ಯುಲರ್ ಇರ್ತಾರೆ. ಇನ್ನು ಥರ್ಟಿ ಪರ್ಸೆಂಟ್ ಒನ್ ಮಂತ್ ಬರ್ತಾರೆ, ಡ್ರಾಪ್ ಆಗ್ತಾರೆ.
ಅದೇ ಹೆಣ್ಮಕ್ಳಿಗೆ ಏನು ಅಂತಂದ್ರೆ ಎಲ್ರಿಗೂ ಫಿಟ್ ಆಗಿರೋಕೆ ಇಷ್ಟ ಇರುತ್ತೆ, ಬಟ್ ಏನು ಅಂದ್ರೆ family problems, health issues, so ಅದ್ರಲ್ಲೆಲ್ಲ ಸ್ವಲ್ಪ ಡ್ರಾಪ್ ಆಗ್ತಾರೆ.
ಮೀನ್ಸ್ ಅವ್ರದ್ದು ಶೆಡ್ಯೂಲ್ ಸರ್ ಅಲ್ಲಲ್ಲ. ಹೌದು ಹೌದು ಹೌದು
ಅದರಲ್ಲಿ ನಿಮ್ಮ ಹತ್ರ ತರ್ಟಿ ಟು ಫಾರ್ಟಿ ಮೆಂಬರ್ಸ್ ಬರ್ತಾ ಇದ್ದಾರೆ.
ಮೆಂಬರ್ಸ್ ಹಾಂ ಬರ್ತಾ ಇದ್ದಾರೆ.
ಸೊ ಬರ್ ಹಾಂ ಟೈಮಿಂಗ್ಸ್ ಏನಿರುತ್ತೆ ಮೇಡಮ್ ಆ್ಯಕ್ಚುಲಿ ನಿಮ್ಮ ಹತ್ರ?
ಇದು ನಂದು morning early morning seven to ಏಯ್ಟ್ವರೆಗೂ ಒಂದು ಬ್ಯಾಚ್ ಇದೆ.
Seven to eight.
and ಹಾಂ and again ten thirty to eleven thirty and eleven thirty to twelve thirty two batch.
ಹ್ಞೂ
ಮತ್ತು ಟೆನ್ ಮೇಲೆ ಮೂ ಎರಡು ಬ್ಯಾಚ್ ಇರುತ್ತೆ.
ಓಕೆ
ಪ್ಲಸ್ ಆಮೇಲೆ ಈವ್ನಿಂಗ್ ಫೋರ್ ತರ್ಟಿಯಿಂದ ಒಂದು ಬ್ಯಾಚ್ ಇರುತ್ತೆ.
ಓಕೆ.
ಓಕೆ, ಇನ್ನು ಮಿಕ್ಕಿದ ಟೈಮಲ್ಲೆಲ್ಲ ಪರ್ಸ್ನಲ್ ಟ್ರೈನಿಂಗ್ ಆ ಥರ ಎಲ್ಲ ತೊಗೊಳ್ತೀನಿ ನಾನು, ಪರ್ಸ್ನಲ್ ವೈಸೇ ತೊಗೊಳ್ತೀನಿ.
ಸೊ ಆಲ್ರೆಡಿ ನೀವು ಎಂಗೇಜೇ ಇರ್ತೀರಾ ಇಲ್ಲಿ ಬೆಳಗಿಂದ?
ಹಾಂ, ಬೆ ಇದಂತೂ gym ಅಂತೂ ಮಾರ್ನಿಂಗ್ ಸಿಕ್ಸ್ ತರ್ಟಿಗೆ ಓಪನ್ ಆದರೆ ಏಯ್ಟ್ ಓ ಕ್ಲಾಕ್ ತನಕ ಓಪನ್ ಇರುತ್ತೆ.
ಓಕೆ ಓಕೆ
ಅಕಸ್ಮಾತ್ gym ಸೆಕ್ಷನ್, ಕಾರ್ಡಿಯೋ ಅದೇನಾದರೂ ಮಾಡ್ಕೊಬೇಕಾದ್ರೂ ಮಾಡ್ಕೊಬೋದು.
ಹ್ಞೂ
ಓಪನ್ ಅಂತೂ ಇದ್ದೇ ಇರುತ್ತೆ.
ಮಾಡ್ಕೊಬೋದು. ಓಪನ್ ಮಾರ್ನಿಂಗ್ ಒಂದು ಸಿಕ್ಸ್ಟಿಯಿಂದ ಅಂತೂ ಓಪನ್ ಇದ್ದೇ ಇರುತ್ತೆ.
ಹಾಂ ಹೌದು, ಓಪನೇ ಇರುತ್ತೆ. ಬಟ್ ಹ್ಯಾಸ್ ಎ ನಾನು ಮಾಡಿಸೋದು ಗ್ರೂಪ್ ಸೆಕ್ಷನ್ ಮಾತ್ರ, ಅದು ಟೈಮಿಂಗ್ಸ್ ವೈಸ್ ಇರುತ್ತೆ.
ಸೊ
ಒಂದು five to four to five groups ಅಂತೂ ಇದ್ದೇ ಇರುತ್ತೆ ದಿನಕ್ಕೆ.
ಹಾಂ ಹಾಂ ಇದ್ದೇ ಇರುತ್ತೆ.
ಹೌದು.
ಓಕೆ, ಈಗ ನಿಮ್ಮ ಸ್ಟೂಡೆಂಟ್ಸನ್ನು ಮಾತಾಡ್ಸ್ಬೋದಾ? ಅವರು ಹೇಗೆ, ಅವ್ರ ಫೀಲ್ ಹೆಂಗಿದೆ, ಅವ್ರ ಎಕ್ಸ್ಪೀರಿಯನ್ಸ್ ಹೆಂಗಿದೆ ಅಂತ?
ಹಾಂ ಹೌದು, ಮಾತಾಡಿ, ಎಲ್ಲ ಇದ್ದಾರೆ ಇಲ್ಲಿ.
ಓಕೆ, ಹಾಯ್, ಎಷ್ಟು ದಿನ ಆಯ್ತು ನೀವು ಇಲ್ಲಿ?
ಹಾಯ್. ಟೂ ಮಂತ್ಸ್ ಆಯಿತು ಮ್ಯಾಮ್ ಬಂದು.
ಟೂ ಮಂತ್ ಆಯಿತು.
ಹಾಂ,
ಹೇಗೆ ಅನಿಸ್ತಿದೆ ಎಕ್ಸ್ಪೀರಿಯನ್ಸ್ ಇಲ್ಲಿ?
ತುಂಬ ಚೆನ್ನಾಗಿದೆ ಮ್ಯಾಮ್ ಇಲ್ಲಿ.
ಚೆನ್ನಾಗಿ ಅನಿಸ್ತಿದೆ, ರಿಫ್ರೆಶ್ ಅನ್ಸುತ್ತಲ್ಲ?
ಹಾಂ, ಓ ಎಸ್,
ಆ್ಯಕ್ಚುಲಿ ಹೆಣ್ಮಕ್ಳಿಗಂತೂ ಈ ರೀತಿ fitness ಅಂತ ಅನ್ ಅಂತಾರೆ, ಬಟ್ ನಾವಿಲ್ಲಿ ಬಂದು ವರ್ಕೌಟ್ ಮಾಡೋದಾಗಿರ್ಬೋದು, ಸ್ವಲ್ಪ ನಮ್ಮ ಬಗ್ಗೆ ನಾವು ತಲೆ ಕೆಡ್ಸ್ಕೊಂಡಾಗ ಏನೋ ಒಂದು ಸ್ವಲ್ಪ ರಿಫ್ರೆಶ್ ಅನ್ಸುತ್ತೆ, ಎಸ್ಪೆಷಲಿ ಮ್ಯಾರಿಡ್ ವುಮನ್
ಹೌದು ಹೌದು,
ಹೌದು.
ಅಫ್ಕೋರ್ಸ್.
ಹೌದು,
ಅಲ್ವಾ?
ಹಾಂ ಮ್ಯಾಮ್,
ನಿಜವಾಗ್ಲೂ ಹೆಂಗ್ ಹೆಂಗ್ ಅನಿಸ್ತಿದೆ ಬಂದ್ಮೇಲಿಂದ? ಸ್ವಲ್ಪ ಅದು ಫಸ್ಟ್ ಡೇ ಬಂದಾಗೆಲ್ಲ ಏನಾದರೂ ಮೈಕೈ ನೋವು ಹಂಗೇನಾದ್ರೂ ಆಯ್ತಾ?
ತುಂಬ ಆಗಿತ್ತು,
ಆಗಿದೆ ಮ್ಯಾಮ್, ತುಂಬ ಆಗಿದೆ.
ತುಂಬಾ ಆಗಿದೆ.
ತುಂಬ ಆಗಿದೆ.
ಆ್ಯಕ್ಚುಲಿ ನಾನು ಮೈಗ್ರೇನ್ ಇತ್ತು ಅಂತ ನಾನು ಬಂದು ಜಾಯ್ನ್ ಆಗಿದ್ದಿಲ್ಲಿ.
ಹೌದಾ?
ಹಾಂ, ಓ ಎಸ್, ಯಾರೂ ಸಜೆಸ್ಟ್ ಮಾಡಿಲ್ಲ ಮ್ಯಾಮ್.
ಮೈಗ್ರೇನಿಗೆ ಇದು ಏನು ಯಾರು ಹೇಳಿದ್ದು? ಡಾಕ್ಟರ್ ಏನಾದ್ರೂ ಹೇಳಿದ್ದ?
ನಾವು ಸರ್ಚ್ ಮಾಡ್ತಾ ಇದ್ವಿ ಶಿವಮೊಗ್ಗದಲ್ಲಿ ಯಾವುದಾದ್ರೂ ಇದೆಯಾ fitness ಕ್ಲಾಸು ಅಂತೇಳಿ. ಎಲ್ಲ ಈಗ ಯುನಿಸೆಕ್ಸಲ್ಲಿ ಎಲ್ಲ ಇರ್ತಾರಲ್ಲ, ಸೊ ಹಂಗಾಗಿ ನಮಗೆ ಪ್ರಾಬ್ಲಮ್ ಆಗಿ ನಾನು ಹೋಗಲಿಲ್ಲ.
ಹೌದು, ಆಕ್ಚುಲಿ ಯುನಿಸೆಕ್ಸ್ ಇದ್ದಾಗ ಸ್ವಲ್ಪ ಹೋಗಕ್ ನಮಗೂ ಕಂಫರ್ಟ್ ಇರಲ್ಲ, ಯಾಕಂದ್ರೆ ಡ್ರೆಸ್ ಆಗಿರ್ಬೋದು ಪ್ರತಿಯೊಂದು ಎಲ್ಲರಿಗೂ ಅಷ್ಟಾಗಲ್ಲ.
ಹಾಂ, ಹೌದು. ಹಾಂ.
ಲಾಸ್ ಬಗ್ಗೆ ಏನೇ ಹೇಳ್ತೀರಾ ನೀವು? ನಿಮ್ದೇನೋ ವೆಯ್ಟ್ ಲಾಸ್ ಆಗಿದೆ, ಎಷ್ಟ್ ಹೇಗಿದೆ ಅದ್ರ ಬಗ್ಗೆ?
ಇಲ್ಲಿ weightlose ಅಂದರೆ ಒಂದು ಮಂತಿಗೆ ಒಂದು ಫೈಯಿಂದ ಸಿಕ್ಸ್ ಕೆ ಜಿಸ್ ಡೌನ್ ಆಗಿದೆ. ಯಾಕೆಂದರೆ ಅವ್ರು ಪರ್ಸ್ನಲ್ ಡಯಟು ಕೂಡ ಕೊಡ್ತಾರೆ ಕೊಡ್ತಾರೆ ಮತ್ತು ಮಾಮೂಲಿಯಾಗೂ ಕೊಡ್ತಾರೆ, ಬರೋರಿಗೂ ಕೊಡ್ತಾರೆ ಮತ್ತು ಪರ್ಸ್ನಲಾಗೂ ಕೊಡ್ತಾರೆ.
ಓ, ಡಯಟ್ ಚಾರ್ಟ್ ಕೂಡ ಇದೆಯಾ ಇಲ್ಲಿ? ಓಕೆ, ಸೊ ಹಾಗೆ
ಅದು ಹೆಲ್ದಿ ಫುಡ್ ಅಂದಲೇ ಚೆನ್ನಾಗಿ ಮಾಡ್ತಾ ಇದ್ದಾರೆ, ಚೆನ್ನಾಗಿದೆ.
ಅಂದ್ರೆ ಕಷ್ಟ ಡಯಟ್ ಆ ಥರ ಏನಾರು ಇಲ್ವಾ?
ಆ ಥರ ಏನೂ ಇಲ್ಲ, ಎಲ್ಲ ಮನೆ ಫುಡ್ಡೇ ಚೆನ್ನಾಗಿದೆ.
ಆ ಥರದ್ದು. ಓಕೆ
ಹೊಟ್ಟೆ ತುಂಬ್ದಂಗೂ ಆಗುತ್ತೆ, ಎಲ್ಲ ತಿಂದಂಗೂ ಆಗುತ್ತೆ, ಚೆನ್ನಾಗಿ ಎಲ್ಲ ವರ್ಕ್ ಆಗುತ್ತೆ.
ಓಕೆ, ಎಷ್ಟು ವೆಯ್ಟು ಒನ್ ಮಂತ್ಗೆ ನೀವು ಇಲ್ಲಿ around five to six K G ಹಾಂ, ಸಣ್ಣ ಆಗಿದ್ದೀರಾ.
Five to six K Gs ಆಗುತ್ತೆ. ಹಾಂ, ಸ್ವಲ್ಪ ಇನ್ನೂ ಸ್ವಲ್ಪ ಎಫೆಕ್ಟ್ ಹಾಕಿದರೆ, ವರ್ಕೌಟಲ್ಲಿ ಸ್ವಲ್ಪ ಚೆನ್ನಾಗಿ ಎಫೆಕ್ಟ್ ಹಾಕಿದ್ರೆ ಮತ್ತೆ ಆಗುತ್ತೆ.
ಹಾಂ ಹಾಂ ಇವ್ರ ಪ್ರಕಾರ ನಾನು ಇಲ್ಲಿ ನಾರ್ಮಲ್ ಡಯಟ್, ಅವ್ರು ಡಯಟ್ ಚಾರ್ಟ್ ಕೊಡ್ತಾರೆ, ಆ ಡಯಟ್ ಚಾರ್ಟ್ ಯೂಸ್ ಮಾಡಿ ವರ್ಕೌಟ್ ಮಾಡಿದ್ರೆ ಒಂದು ಮಂತಿಗೆ ಒಂದು five to six K G down ಆಗಿದ್ದೀನಿ.
ಹಾಂ, ಹ್ಞೂ
ಇನ್ನೂ ಜಾಸ್ತಿ ಎಫರ್ಟ್ ಹಾಕಿ ನಾನು ವರ್ಕೌಟ್ ಮಾಡಿದ್ರೆ ಸ್ವಲ್ಪ ಜಾಸ್ತಿ
ಮಾಡಿದ್ರೆ ಇನ್ನು ವರ್ಕೌಟ್ ಇಲ್ಲ ಅಂದ್ರೂ ಅವ್ರು ಕೊಡೋ ಡಯಟ್ ಚಾರ್ಟು ಇನ್ನು ತುಂಬ ಚೆನ್ನಾಗಿದೆ.
ಚೆನ್ನಾಗಿರುತ್ತೆ. ನೀವೆಲ್ಲ ಡಯಟ್ ಚಾರ್ಟ್ ಫಾಲೋ ಮಾಡ್ತಾ ಇದ್ದೀರಾ?
ಹಾಂ, ಅದು ಮಾಡ್ತಿದ್ದೀವಿ ಮ್ಯಾಮ್.
ಚ ಫಾಲೋ ಮಾಡ್ತಾ ಇದ್ದೀರಾ.
ಹ್ಞೂ, ತುಂಬ ಚೆನ್ನಾಗಿದೆ
ಸೊ ಚೆನ್ನಾಗಿದೆ ಹಂಗಾದ್ರೆ. ಈಗ ಡಯಟ್ ಪ್ಲಾನ್ ಅಂದ್ರಲ್ಲ, ಹೇಗೆ ಇರುತ್ತೆ ಡಯಟ್ ಇಲ್ಲಿ?
ಮ್ಯಾಮ್. ಡಯಟ್ ಅಂದರೆ ಡಿಟಾಕ್ ಮಾರ್ನಿಂಗಿಂದನೇ ಡಿಟಾಕ್ಸ್ ವಾಟರಿಂದ ಸ್ಟಾರ್ಟ್ ಆಗುತ್ತೆ.
ಹೌದಾ? ಓಕೆ ಓಕೆ ಹ್ಞೂ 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 ಹ್ಞೂ
ಮಾರ್ನಿಂಗ್ ಸ್ವಲ್ಪ ಪ್ರೋಟೀನ್ ಹಾಕ್ತಾರೆ. ಮಧ್ಯಾಹ್ನ ಮನೆ ಊಟನೇ ಸ್ವಲ್ಪ ನವಧಾನ್ಯ ಅಂತ ಹೇಳ್ತಾರಲ್ಲ, ಮಿಲೆಟ್ಸ್ ಅಂತ ಹೇಳ್ತಾರಲ್ಲ, ಅದನ್ನು ಮಿಕ್ಸ್ ಮಾಡ್ತಾರೆ. ಮತ್ತು ಈವ್ನಿಂಗು ಫ್ರೂಟ್ ಸಲಾಡ್ ಅಂತ ಹೇಳ್ತಾರೆ.
ಓಕೆ.
ಮಧ್ಯೆ ಮಧ್ಯೆ ಅಂದರೆ ಹೊಟ್ಟೆ ಹಶ್ವಾಗ್ದೆ ಹೋಗ್ದಲೆ ನೋಡ್ಕೊತಾರೆ.
ಅಂದರೆ ನೀವು ರೈಸ್ ತಿನ್ನಲ್ವಾ?
ಆ ರೈಸು ತಿನ್ಬೋದು, ಬಟ್ ನಾವು ಸ್ವಲ್ಪ ಚ ಜಾಸ್ತಿ ಎಫೆಕ್ಟ್ ಹಾಕಿದ್ರೆ ನಮಗೆ ಒಳ್ಳೇದಲ್ಲ ಅಂಥೇಳಿ ಇವಾಗ ಅವಾಯ್ಡ್ ಮಾಡಿದ್ದೀವಿ.
ತಿನ್ಬೋದು. ಹಾಂ, ಅವಾಯ್ಡ್ ಮಾಡ್ತೀರಾ? Okay.
And thyroid, sugar, B P ಅಂಥವ್ರಿಗೂ ಪಾಪ ಇವಾಗ ಬರ್ತಿದೆ, ಹಾರ್ಮೋನ್ ಇಂಬ್ಯಾಲೆನ್ಸ್ ಅಂತ ಬರ್ತಾ ಇದೆ.
ಹೌದು ಹೌದು ಹೌದು.
ಅವ್ರಿಗೆ ನೋಡಿ ಕರೆಕ್ಟಾಗಿ ಸ್ವಲ್ಪ ಡಿಸ್ಕಸ್ ಮಾಡಿ ಅದ್ರ ಮೇಲೆ ಕೊಡ್ತಾರೆ ಮ್ಯಾಮ್.
ಸೊ ಕೆ ಜಿ ಸಣ್ಣ ಆಗಿದ್ದೀರಾ ಡಯಟ್ ಮಾಡಿ.
ಸೆವೆನ್ ಕೆ ಜಿ ಸಣ್ಣ ಆಗಿದೆ ಡಯಟ್ ಮಾಡಿ.
ಡಯಟ್ ಏನು ಅನಿಸ್ತಿದೆ ಅಂದರೆ ಫೇಸು ಕೂಡ ನಮ್ಮದು ಗ್ಲೋ ಆಗ್ತಾ ಹೋಗುತ್ತಂತೆ ಜಾಸ್ತಿ ನಾವು ವರ್ಕೌಟ್ ಮಾಡಿದಾಗ ಅಂತ.
ಹೌದು ಹೌದು,
ಹಂಗೇನಾದ್ರು ಫೀಲ್ ಆಗಿದೆಯಾ ನಿಮಗೆ?
ಎಲ್ಲ ಆಗಿದೆ, ಫೀಲ್ ಆಗಿದೆ, ಇಳಿಸಿದ್ದೀನಿ.
ಫೀಲ್ ಆಗಿದೆ. ಒಂದು ಸೆವೆನ್ ಕೆ ಜಿ ಇಳಿಸಿದ್ದೀರಾ ಇಳಿಸಿದ್ದೀರಾ
ತುಂಬ ಚೆನ್ನಾಗಿ ಫೀಲ್ ಆಗೋದು. ಒಟ್ಟಲ್ಲಿ ತುಂಬ ಖುಷಿ ಆಗ್ತಿದೆ ಇಲ್ಲಿ ಬಂದಾಗಿಂದ.
ಹೌದಾ?
ಮತ್ತು ಒಂದು ದಿನ ಮಿಸ್ ಮಾಡ್ಕೊಳ್ಳಲ್ಲ.
ಹೌದಾ?
ಹಬ್ಬ ಇರಲಿ, ಫಂಕ್ಷನ್ ಇರಲಿ, ಏನೇ ಇರಲಿ ಬರ್ತೀನಿ ಮೇಡಮ್ ಕೇಳಿ ಬೇಕಾದ್ರೆ.
ಇಲ್ಲಿ ನಮಗೆ ಬಂದ್ಮೇಲೆ ಏನು ಬೆನಿಫಿಟ್ ಅಂತಂದರೆ, ಈಗ six thirty sorry seven thirty to eight thirty ಬ್ಯಾಚಿಗೆ ಬರೋಕ್ಕಾಗಿಲ್ಲ ಅಂತಂದ್ರೂ ಬ್ಯಾಚ್ ವೈಸ್ ನಾವು ಇದು ಮಾಡ್ಕೋಬೋದು.
ಒಂದು
ಟೆನ್ ತರ್ಟಿ ಬ್ಯಾಚಿಗೆ ಬರ್ಬೋದು.
ಹೌದು, ಕೆಲವೊಂದು ಕಡೆ ಆ ಬ್ಯಾಚಿಗೆ ಬಂದರೆ ಅದೇ ಬ್ಯಾಚಿಗೆ ಬರಬೇಕು.
ಹಾಂ, ಬಂದರೆ ಅದೇ ಪರ್ಟಿಕ್ಯುಲರಾಗಿ ಇರುತ್ತೆ.
ಬರಬೇಕು ಅಂತಾರೆ ಇವ್ರು. ಆ ಥರ ಏನು ಇದು ಮಾಡಲ್ಲ,
ಬಟ್ ಇಲ್ಲ, ನಮಗೆ ಟೈಮಿಂಗ್ಸ್ ಆಗಿಲ್ಲ ಅಂದರೆ ಓಕೆ ಬನ್ನಿ ಅಂತ ಹೇಳ್ತಾರೆ.
ಓಕೆ ಓಕೆ, ಅಂದರೆ ಇಡೀ ದಿನದಲ್ಲಿ ಯಾವಾಗಾದರೂ ಬರ್ಬೋದು.
ಹಾಂ,
ಬರ್ಬೋದು.
ಬರ್ಬೋದು ಬರ್ಬೋದು.
ಸೊ ಅದೊಂದು ಬೆನಿಫಿಟ್ ಇಲ್ಲಿ
ಹಾಂ, ಫೋರ್ ಬ್ಯಾಚಲ್ಲಿ ಯಾವ ಬ್ಯಾಚಿಗಾದರೂ ಬಂದು ಬರ್ಬೋದು,
ತುಂಬಾ ಬೆನಿಫಿಟ್ ಇದೆ.
ಬಂದು ವರ್ಕೌಟ್ ಮಾಡ್ಬೋದು
ಮಾಡ್ಕೋಬೋದು.
ಅದೊಂದು ತುಂಬ ಖುಷಿ ಆಗುತ್ತೆ ನಮಗಂತೂ.
ಅಲ್ವಾ?
ಹ್ಞೂ, ಏನಕ್ಕೆ
ಈಗ ನೀವು ಇದೇ ಬ್ಯಾಚ್
ಜಿಮ್ಮಲ್ಲೆಲ್ಲ ಬೋರಿಂಗ್ ಆಗುತ್ತೆ ಮ್ಯಾಮ್, ಇಲ್ಲ ಹಾಗಿಲ್ಲ.
ಹಾಂ ಹ್ಞೂ
ಡೈಲಿ ಡೈಲಿ ಬೇ ಬೇರೆ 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 ವರ್ಕೌಟು, ವಾರದಲ್ಲಿ ಒಂದು ಜುಂಬಾ, ಒಂದು ವಾರದಲ್ಲಿ ಯೋಗ ಕ್ಲಾಸು, ಹಾಗಾಗಿ ಬೋರಿಂಗ್ ಅಂತ ಅನಿಸಲ್ಲ.
ಅನ್ಸಲ್ಲ
ಹಾಂ, ಚೆನ್ನಾಗಿದೆ.
ಫೇಸ್ ವರ್ಕೌಟ್ ಎಲ್ಲ ಇರೋದಕ್ಕೆ ನಮ್ಗೆ ಇನ್ನೂ ಖುಷಿ ಆಗುತ್ತೆ ಬರಬೇಕು ಅಂತೇಳಿ.
ಅಲ್ವಾ?
ಅದು ಪರ್ಟಿಕ್ಯುಲರ್ ಅದು ಬಂತು ಅಂದ್ಬಿಟ್ರೆ ಅಯ್ಯೋ ನಮ್ಗೆ ಮಿಸ್ ಆಗುತ್ತಲ್ಲ ಅಂತ ಎಲ್ಲಿ ಏನೇ ಫಂಕ್ಷನ್ಸ್ ಇದ್ರು ಏನೇ ಇದ್ರು ಅಟೆಂಡ್ ಮಾಡಲೇಬೇಕು ಅನ್ಸುತ್ತೆ ಇಲ್ಲಿ ಬಂದು.
ಸೊ ಅಂದರೆ ನಮ್ಮ ನಿಮ್ಮ ಪ್ರಕಾರ ಇಲ್ಲಿಗೆ ಬಂದ್ಮೇಲೆ ಸ್ವಲ್ಪ ಆಕ್ಟಿವ್ ಆಗ್ತಿದೀವಿ
ತುಂಬಾ
ಹಾಂ, ಆ್ಯಕ್ಟಿವ್
ಅಂತ
ಆ್ಯಕ್ಟಿವ್ ಆಗಿಬಿಟ್ಟಿದ್ದಾರೆ.
ಆಗಿ
ಅಲ್ವಾ? ಆ್ಯಕ್ಚುಲಿ ಇವರು ಸೀನಿಯರ್ ಅಂತ ಎಲ್ಲ ಇವ್ರನ್ನ ಮಾತಾಡಿಸಿ ಇವ್ರನ್ನ ಮಾತಾಡಿಸಿ ಅಂತ ಕೇಳ್ತಿದ್ದಾರೆ. ಏನು ಸ್ಪೆಷಲ್? ಎಷ್ಟು ದಿನ ಆಯ್ತು ಬಂದು?
ಎಷ್ಟು ತಿಂಗಳು? ಆರು ತಿಂಗಳಾಯ್ತು ನಾವು ಬಂದು.
ಆರು ತಿಂಗಳಾಯ್ತು ಬಂದು. ಎಷ್ಟು ವೆಯ್ಟ್ ಲಾಸ್ ಆಗಿದೆ?
ವೆಯ್ಟ್ ಒಂದು ಟೆನ್ ಕೆ ಜಿ ಲಾಸ್ ಆಗಿದೆ.
ಟೆನ್ ಕೆ ಜಿ ಲಾಸ್ ಮಾಡಿದ್ರ. ಏನು ನಿಮ್ದೇನು ಕಂಪ್ಲೇಂಟ್ ಅಂದರೆ ನೀವು ಡಯಟ್ ಮಾಡಲ್ಲ.
ಮಾಡಲ್ಲ.
ಯಾಕೆ ಮಾಡ್ಬೇಕು ಡಯಟ್ ನಾನು?
ಆರಾಮಾಗಿ ಹಿಂಗೆ ತಿನ್ಕೊಂಡು ಉಣ್ಕೊಂಡು ಇರೋ ತನಕ ಬಿಂದಾಸಾಗಿ ಎಕ್ಸಸೈಸ್ ಮಾಡ್ಕೊಂಡು ಆರಾಮಾಗಿರೋಣ ಅಂತ.
ಹಾಂ, ಸೊ ಆರಾಮಾಗಿರೋದು. ಡಯಟ್ ನಾನು ಮಾಡಲ್ಲ, ನಾನು ಎಕ್ಸಸೈಸ್ ಮಾಡ್ತೀನಿ.
ಹೌದು
ಸಿಕ್ಸ್ ಮಂತ್ ಆಯಿತು, ಸಿಕ್ಸ್ ಮಂತದಲ್ಲಿ ನಾನು ಡಯಟ್ ಮಾಡಿದ್ರೆ ಹತ್ತು ಕೆ ಜಿ ಇಳಿಸಿದ್ದೀನಿ.
ಹೌದು,
ಓಕೆ, ಸೊ ಬಿಂದಾಸಾಗಿರೋದು ಅಷ್ಟೇ, ಇರೋದೊಂದು ಜೀವನ ಆರಾಮಾಗಿ ಉಣ್ಕೊಂಡು ತಿನ್ಕೊಳೋದು
ಬಿಂದಾಸಾಗಿರೋದು. ತಿನ್ಕೊಂಡು ಉಣ್ಕೊಂಡು ಆ ಮಧ್ಯದಲ್ಲಿ ಇದೊಂದೊಂದು ಮಾಡ್ಕೊಂಡು ಹೋಗ್ತಾ ಇರೋದು ಅಷ್ಟೇ.
ಅದು. ಬಟ್ ಇಲ್ಲಿ ಬಂದರೆ ಹೌದು ಕರೆಕ್ಟು, ಎಲ್ಲರಿಗೂ ಡಯಟ್ ಮಾಡೋಕ್ಕಾಗಲ್ಲ, ಬಟ್ ಡಯಟ್ ಮಾಡೋದು ನಮ್ಮ ಚಾಯ್ಸ್. ಬಟ್ ಆದರೂ ನೀವು ಡಯಟ್ ಮಾಡಲಿಲ್ಲ ಅಂದ್ರೂ ಒಂದು ಹತ್ತು ಕೆ ಜಿ ಇಳ್ದಿದ್ದೀರಾ ಅಲ್ವಾ?
ಹೌದು
ಅಂದರೆ ಇಲ್ಲಿ ಬರೋದ್ರಿಂದ ಒಂದು ಸ್ಟ್ರೆಸ್ ಫ್ರೀ ಆಗುತ್ತೆ, ಮೈಂಡ್ ಫ್ರೀ ಆಗುತ್ತೆ.
ಹೌದು,
ಸೊ ಅದಕ್ಕೆ ನಿಮಗೆ ಖುಷಿ ಇದೆ.
ಮನೇಲಿದ್ದರೆ ಬರೀ ಕೆಲಸ, ಬಿಸ್ನೆಸ್ಸು, ಅದು ಇದು ಅಂತ. ಇಲ್ಲಿ ಬಂದರೆ ಒಂದು ಗಂಟೆ ಆರಾಮಾಗಿ ರೆಸ್ಟ್ ಥರ ಥರ ವಾ ಎಕ್ಸಸೈಸ್ ಆಗುತ್ತೆ, ಫ್ರೆಂಡ್ಸ್ ಇರ್ತಾರೆ, ಜಾಲಿ ಇರುತ್ತೆ, ಒಳ್ಳೊಳ್ಳೆ ಫ್ರೆಂಡ್ಸ್ಗಳಾಗಿದ್ದಾರೆ, ಆರಾಮಾಗಿದ್ದೀವಿ.
ಹೌದು. ಓಕೆ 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 ವರ್ಕೌಟ್ ಮಾಡಿಕೊಂಡು ಆರಾಮಾಗಿದ್ದೀನಿ. ನಾನು ಡಯಟ್ ಮಾಡಲ್ಲ, ಆದರೆ ನಾನು ಟೆನ್ ಕೆ ಜಿ ಅಂತೂ ರೆಡ್ಯೂಸ್ ಆಗಿದೆ.
ಹೌದು,
ಆ್ಯಕ್ಚುಲಿ ನೀವು ಸೀನಿಯರ್ ಇಲ್ಲಿ.
ಹಂಗಂತಾರೆ.
ಹಂಗೆ ಸೂಪರ್. ಡೇಸಲ್ಲಿ ನೀವು ಒಂದೊಂದು ದಿನ ಒಂದೊಂದು ಥರ.
ಒಂದಿನ ಜಸ್ಟ್ ಅದು ಅಂದರೆ ನಾನು ಮಂಡೇ ಟು ಸ್ಯಾಟರ್ಡೇವರೆಗೂ ಏರೋಬಿಕ್ಸ್ ಸೆಕ್ಷನ್ನೇ ಇರೋದು ಯೂಶ್ವಲಿ.
ಓಕೆ.
ಅದರಲ್ಲಿ ಜಸ್ಟ್ ಅಡಿಷನ್ ಆಗಿ ಸ್ಟ್ರೆಚಿಂಗ್ ಆ್ಯಂಡ್ ಯೋಗ ಸಿಮಿಲರ್ ಆಗುತ್ತೆ ಅದು, ಪ್ಲಸ್ ಫೇಸ್ ವರ್ಕೌಟ್.
ಹ್ಞೂ ಹ್ಞೂ
ಆಮೇಲೆ ಒಂದು ಟೆನ್ ಮಿನಿಟ್ಸ್ ಮೆಡಿಟೇಷನ್ ಮಾಡಿಸ್ತೇನೆ.
ಓಕೆ.
ಮೆಡಿಟೇಷನು ಇರುತ್ತೆ, ಜಸ್ಟ್ ಲೈಟಾಗಿ ಮ್ಯೂಸಿಕ್ ಹಾಕಿ ಜಸ್ಟ್ ಫಾರ್ ಸ್ಟ್ರೆಸ್ ಇರೋ ಮೈಂಡ್ ರಿಲ್ಯಾಕ್ಸಿಗೋಸ್ಕರ ಅದೊಂದು ಮೆಡಿಟೇಷನ್ ಇರುತ್ತೆ.
ಹಾಂ ಹಾಂ ಓಕೆ.
ಯೂಶ್ವಲಿ ಬುಧವಾರ ಇರುತ್ತೆ.
Okay.
And Saturday is Zumba dance section. ಅದೊಂಥರ ಜಾಲಿಯಾಗಿ ಒಂದು ಅವ್ರು ಪೂರ್ತಿ ವೀಕ್ ವರ್ಕೌಟ್ ಮಾಡಿರ್ತಾರಲ್ವ, ಹಾಗಾಗಿ ಜಸ್ಟ್ ಫಾರ್ ರಿಫ್ರೆಶ್ ಆಗಲಿ ಅಂತ ಅಂದು ಸ್ಯಾಟರ್ಡೆ ಒಂದು ವೀಕೆಂಡಿಗೆ ಅದು ಜುಂಬಾ ಅಡಿಷನ್ ಆಗಿ ಡ್ಯಾನ್ಸ್ ಅದೆಲ್ಲ ಇದಿರುತ್ತೆ.
ಹೌದು, ಸ್ವಲ್ಪ ಹ್ಞೂ
ಹ್ಞೂ ಮೇನ್ ಹೆಣ್ಮಕ್ಳಿಗೆ ಆ್ಯಕ್ಟಿವೇ ಜಾಸ್ತಿ, ಎನರ್ಜಿನೂ ಬೇಕಾಗಿರುತ್ತೆ.
ಆಗಿರ್ತೀವಿ, ಎನರ್ಜೆಟಿಕ್ ಆಗಿರ್ತೀವಿ. ಹೌದು
ಯಾಕಂದರೆ ಮನೇಲಿ ಮಕ್ಕಳು, ಫ್ಯಾಮಿಲೀಸ್ ಅಂತ ಇರುತ್ತೆ, ಹೊರಗಡೆ ವರ್ಕ್ ವರ್ಕಿಗೆ ಹೋಗೋರು ಇರ್ತಾರೆ.
ಹೌದು ಹೌದು ಹೌದು,
ಹಾಗಾಗಿ ನಮಗೆ ಸ್ಟ್ರೆಸ್ ತುಂಬ ಇರುತ್ತೆ. ಅದಕ್ಕೆ ನಾವು ಇಲ್ಲಿ ಒನ್ ಅವರ್ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ರೆ ತುಂಬ ಬೆಸ್ಟು.
ತುಂಬ ಬೆಸ್ಟ್ ಇರುತ್ತೆ.
ಹ್ಞೂ ಹಾಂ ಇನ್ನೊಂದು ಮ್ಯಾಮ್, ಬೇರೆ ಜಿಮ್ಮಲ್ಲೆಲ್ಲ ಹೋದರೆ ಜೆಂಟ್ಸ್ ಇರ್ತಾರೆ, ಮನೇಲಿ ಕಳ್ಸೋಕ್ಕೂ ಹಿಂದೆ ಮುಂದೆ ನೋಡ್ತಾರೆ.
ಆರಾಮಾಗಿ ವರ್ಕೌಟ್ ಮಾಡ್ಬೋದು ವಿತ್ affordableprice. ಹಾಂ, ಅದು ಸ್ವಲ್ಪ ಪ್ರಾಬ್ಲಮ್ ಇದೆ.
ಹಾಂ, ಇಲ್ಲಿ ಏನೂ ಇಲ್ಲ, ಫುಲ್ಲು ಅನ್ಕಂ ಕಂಫರ್ಟಬಲ್ ಆಗಿ ಜಾಸ್ತಿ ಚೆನ್ನಾಗಿ ಮಾಡ್ಬೋದು.
ಹೌದು ಹೌದು
ಯಾರು ಕಳ್ಸೋದೇ ಇಲ್ಲ.
ಹೌದು, ತುಂಬ ಪ್ರಾಬ್ಲಮ್ ಇರುತ್ತೆ.
ಹೌದು ಹೌದು. ಸ್ವಲ್ಪ ಮನೆಯಲ್ಲಿ ಸ್ವಲ್ಪ ನಾವು ಮನೆಯವ್ರನ್ನೆಲ್ಲ ಒಪ್ಸಿ ಬರೋದು ಸ್ವಲ್ಪ ಕಷ್ಟ ಆಗತ್ತೆ,
ಹ್ಞೂ ಮತ್ತು ಟೈಮಿಂಗ್ಸು ಇಲ್ಲ ಅಂದರೆ ಪಾಪ ಅವ್ರು ಟೈಮಿಂಗ್ಸ್ ಕೊಟ್ಟಿರ್ತಾರೆ, ನಮಗೆ ಹೋಗೋಕ್ಕಾಗಿಲ್ಲ ಅಂದರೂ ಸಂಜೆ ಬರ್ಬೋದು, ಅಥವಾ ಮಧ್ಯಾಹ್ನ ಬೆಳಗ್ಗೆ ಬರ್ಬೋದು, ಇಲ್ಲ ಮಾರ್ನಿಂಗ್ ಬ್ಯಾಚಿಗೂ ಬರ್ಬೋದು.
ಬಟ್ ನಮಗೆ ಹೋಗೋಕ್ಕೆ ಅಡ್ಜಸ್ಟ್ ಆಗತ್ತೆ. ಸೊ ಬರ್ಬೋದು.
ಅದೊಂದು ಕಂಡೀಷನ್ ಇಲ್ಲ ಅಂದಿದ್ದಕ್ಕೆ ನಾವು ಹ್ಞೂ ಅಂತ ಒಪ್ಕೊಂಡಿದ್ದೀವಿ.
ಸೊ ಹಿಂಗೆ ಹಾಗಾಗಿ ಇಲ್ಲಿ ಸ್ವಲ್ಪ ನಾವು ಆರಾಮಾಗಿ ಇಲ್ಲಿ ಬರ್ಬೋದು ಅಂತ.
ಹಾಂ, ಹ್ಞೂ, ಬರ್ಬೋದು, ಆರಾಮಾಗಿ ಬರ್ಬೋದು.
ಓಕೆ. ಈಗ ನೀವು ಈ ವಿಡಿಯೋ ನೋಡೋಂಥ ಹೆಣ್ಮಕ್ಳಿಗೆಲ್ಲ, ನಮ್ಮ ಶಿವಮೊಗ್ಗದಲ್ಲಿರೋ ಹೆಣ್ಮಕ್ಳಿಗೆ ಈಸಿ ಆಗತ್ತೆ ಇಲ್ಲಿಗೆ ಬರೋದಕ್ಕೆ.
ಹೌದು,
ಸೊ ಅಂಥವ್ರಿಗೆ ಬರೋದಕ್ಕೆ ಸ್ವಲ್ಪ ಹೆಸಿಟೇಷನ್ ಇರುತ್ತೆ, ಹೇಗೆ ಏನು. ಕೆಲವೊಬ್ರಿಗೆ ತುಂಬ ದಪ್ಪ ಇರೋರಿಗೆ ಬರೋದಕ್ಕೆ ಸ್ವಲ್ಪ ತುಂಬ ಹೆಸಿಟೇಷನ್ ಇರುತ್ತೆ, ಹೇಗೆ ಏನು ಅಂತೆಲ್ಲ. ಸೊ ಅಂಥವ್ರಿಗೆಲ್ಲ ಏನು ಹೇಳ್ತೀರಾ ನೀವು?
ನಾನು ಅದೇ ಆರಾಮಾಗಿ ಬನ್ನಿ, ಕಂಫರ್ಟೇಬಲ್ ಆಗಿ. ನಿಮ್ದು ಏನು ಪರ್ಸ್ನಲಿ ಹೆಲ್ತ್ ಇಶ್ಯೂಸ್ ಇದ್ದರು ಏನಿದ್ರು ಅದ್ರ ಬಗ್ಗೆ ನಾನು ಸ್ಟಡಿ ಮಾಡಿ ನಿಮ್ಗೆ ಏನಿದೆ ಅದು ಈಸಿ ಇದರಿಂದ ನಾನು ವರ್ಕೌಟ್ ಮಾಡಿಸಿ, ಜಾಸ್ತಿ ಸ್ಟ್ರಿಕ್ಟು ಇರಲ್ಲ.
ವರ್ಕೌಟ್ ಓಕೆ
ಮತ್ತು ನಾನು ತುಂಬ ಕಂಫರ್ಟೇಬಲಾಗಿ ಅವ್ರಿಗೆ ಕಂಫರ್ಟ್ ಝೋನಲ್ಲೇ ನಾನು ಏನಿದೆ ಅದನ್ನೆಲ್ಲ ಹೇಳ್ಕೊಡ್ತೀನಿ. ಹಾಂ
ಹೇಳ್ಕೊಡ್ಬೋದು. ಆಮೇಲೆ ಏನು ಅಂದರೆ ತುಂಬ ಸ್ಟ್ರಿಕ್ಟ್ ಟೈಮಿಂಗ್ಸ್ ಇಲ್ಲ, ಅದೇ ಟೈಮಿಂಗ್ಗೆ.
ಹಾಂ ಅದೇ ಟೈಮಿಂಗ್ ಆ ಥರ ಏನಿಲ್ಲ. ನಾನು ಅವ್ರಿಗೆ ಕ ನಾನು ಹೇಳಿದ್ನಲ್ಲ, ಕಂಫರ್ಟೇಬಲ್ ಆಗಿರೋ ಟೈಮಿಂಗು ಅಡ್ಜಸ್ಟ್ ಮಾಡಿಕೊಡ್ತೀನಿ.
ಸೊ ಹಾಗಾಗಿ ಟೈಮಿಂಗ್ಸ್ ಸ್ಟ್ರಿಕ್ಟ್ನೆಸ್ ಏನಿರಲ್ಲ, ಬೆಳಗಿಂದ ಸಂಜೆ ಒಳಗೆ ಒನ್ ಅವರಲ್ಲಿ ಯಾವ್ದಾದ್ರು ಒಂದು ಕ್ಲಾಸಿಗೆ ಅಟೆಂಡ್ ಮಾಡಿಬಿಟ್ಟು
ಹೌದು, ನಾನು ಗ್ರೂಪ್ ಸೆಕ್ಷನ್ ಬೇಕು ಅಂದರೆ ಒನ್ ಅವರ್ ಅದು ಕ್ಯಾಚ್ ಮಾಡಬೇಕು.
ಓಕೆ
ಗ್ರೂಪ್ ಸೆಕ್ಷನ್ ಬೇಡ ಅಂದರೂ ಅವ್ರು ಬಂದು ಸೆಲ್ಫು ಮಾಡ್ಕೊಂಡು ಹೋಗ್ಬೋದು.
ಮಾಡ್ಕೊಂಡು ಹೋಗಿ. ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗಲ್ಲಿ ನಮ್ಮ ಶಿವಮೊಗ್ಗದ ಆರ್ ಎಮ್ ಎಲ್ ನಗರದಲ್ಲಿರುವಂಥ ವುಮೆನ್ ಫಿಟ್ನೆಸ್ ಝೋನ್ ಅನ್ನೋ ಒಂದು ಸೆಂಟರ್ಗೆ ನಾವು ವಿಸಿಟ್ ಮಾಡಿದ್ವಿ. ಇಲ್ಲಿರುವಂತಹ ಎಲ್ಲ ರೀತಿಯ ಫೆಸಿಲಿಟೀಸ್ ಆಗಿರ್ಬೋದು, ಏನೇನು ಹೇಳ್ಕೊಡ್ತಾರೆ, ಪ್ರೈಸ್ ಪ್ಯಾಕೇಜ್ ಹೇಗಿದೆ, ಇವರ ಒಂದು ಸರ್ವಿಸ್ ಹೇಗಿದೆ ಅಂತ ಈ ಒಂದು ವ್ಲಾಗಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ ಅಂತ ಹೇಳ್ತಾ, ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆ, ಹಾಗೆ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ಒಂದು ಕಾನ್ಸೆಪ್ಟ್ನಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ stay tune. This is Shruti from Vlog Lovers T V, vlogs for love. ನಮಸ್ಕಾರ.